ಅತ್ಯಾಚಾರ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸಲಾಗಿದೆ. ನೋಡಿ, ಸಜಾಬಂದಿಯಾಗಿ ಪರಪ್ಪನ ಅಗ್ರಹಾರದಲ್ಲಿ ಇದೀಗ ಪ್ರಜ್ವಲ್ ರೇವಣ್ಣ ಇರುವಂತದ್ದು. ಅತ್ಯಾಚಾರ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಜೈಲು ಶಿಕ್ಷೆಯನ್ನ ವಿಧಿಸಲಾಗಿತ್ತು. ಸಜಾಬಂದಿಯಾಗಿ ಪರಪ್ಪನ ಅಗ್ರಹಾರದಲ್ಲಿ ಪ್ರಜ್ವಲ್ ರೇವಣ್ಣ ಇದ್ದಾನೆ. ಇನ್ನು ಕೈದಿ ಸಂಖ್ಯೆಯನ್ನ ಕೂಡ ಪರಪ್ಪನ ಅಗ್ರಹಾರದ ಜೈಲಾಧಿಕಾರಿಗಳು ನೀಡಿರುವಂತದ್ದು. ಅತ್ಯಾಚಾರಿ ಪ್ರಜ್ವಲ್ ರೇವಣ್ಣನ ಕೈದಿ ಸಂಖ್ಯೆ ಸಿಟಿಪಿ ಒಂದು ಐದು ಐದು ಎರಡು ಎಂಟು. ಅತ್ಯಾಚಾರಿ ಪ್ರಜ್ವಲ್ ರೇವಣ್ಣಗೆ ಕೈದಿ ಸಂಖ್ಯೆಯನ್ನ ಕೂಡ ನೀಡಲಾಗಿದೆ. ನಿನ್ನೆಯಿಂದ ಅಪರಾಧಿಯಾಗಿ ಜೈಲಿನಲ್ಲಿ ಪ್ರಜ್ವಲ್ ಸೆರೆವಾಸವನ್ನು ಮಾಡ್ತಾ ಇದ್ದಾರೆ. ಇಷ್ಟು ದಿನ ವಿಚಾರಣಾಧೀನ ಬಂದಿಯಾಗಿದ್ದಂತಹ ಪ್ರಜ್ವಲ್ ಇದೀಗ ಸಜಾ ಬಂದಿಯಾಗಿರುವಂತದ್ದು. ಸಜಾ ಬಂದಿಯಾಗಿ ತಡರಾತ್ರಿವರೆಗೂ ಕೂಡ ನಿದ್ರಿಸದೆ ಪ್ರಜ್ವಲ್ ರೇವಣ್ಣ ಇದ್ದಾರಂತೆ. ನೋಡಿ, ಜೀವಾವಧಿ ಶಿಕ್ಷೆಯನ್ನ ನಿರೀಕ್ಷೆ ಮಾಡಿದ್ರು ಪ್ರಜ್ವಲ್, ನಿರೀಕ್ಷೆ ಮಾಡಿರದ ಪ್ರಜ್ವಲ್ ಪ್ರಜ್ವಲ್ಗೆ ನಿದ್ದೆಗೆಡಿಸಿರುವಂತದ್ದು ನ್ಯಾಯಾಧೀಶರ ತೀರ್ಪು ಅಂತಾನೆ ಹೇಳಬಹುದು. ಕುಟುಂಬದ ಹಿನ್ನೆಲೆ, ರಾಜಕೀಯ ಹಿನ್ನೆಲೆಯನ್ನ ಗಮನಿಸಿ ಕಡಿಮೆ ಶಿಕ್ಷೆ ವಿಧಿಸ್ತಾರೆ ಎಂಬ ನಿರೀಕ್ಷೆಯಲ್ಲಿದ್ರು ಪ್ರಜ್ವಲ್. ಆದ್ರೆ ಇದೀಗ ಪ್ರಜ್ವಲ್ಗೆ ಜೀವಾವಧಿ ಶಿಕ್ಷೆಯನ್ನ ಕೋರ್ಟ್ ನೀಡಿರುವಂತದ್ದು. ಆದ್ರೆ ನ್ಯಾಯಾಧೀಶರು ಜೀವಾವಧಿಯನ್ನ ಶಿಕ್ಷೆ ನೀಡೋದು ಪ್ರಜ್ವಲ್ ರೇವಣ್ಣ ಹಾಗೆ ಆತನ ಕುಟುಂಬಕ್ಕೂ ಕೂಡ ಶಾಕ್ ಅಂತಾನೆ ಹೇಳಬಹುದು. ಭವಿಷ್ಯದ ದಿನಗಳ ಬಗ್ಗೆ ಆತಂಕದಲ್ಲಿದ್ದಾರೆ ಪ್ರಜ್ವಲ್. ನಿನ್ನೆಯಿಂದ ಅಪರಾಧಿಯಾಗಿ ಜೈಲಿನಲ್ಲಿ ಪ್ರಜ್ವಲ್ ಸೆರೆವಾಸವನ್ನು ಮಾಡ್ತಾ ಇದ್ದಾರೆ. ಪ್ರಜ್ವಲ್ ರೇವಣ್ಣಗೆ ಖೈದಿ ಸಂಖ್ಯೆಯನ್ನ ಕೂಡ ಜೈಲಾಧಿಕಾರಿಗಳು ನೀಡಿದ್ದಾರೆ. ಒಂದು ಐದು ಐದು ಎರಡು ಎಂಟು ಆತನ ಕೈದಿ ಸಂಖ್ಯೆ. ಸಜಾಬಂದಿಯಾಗಿ ತಡರಾತ್ರಿವರೆಗೂ ಕೂಡ ನಿದ್ದೆನೇ ಮಾಡಿಲ್ವಂತೆ ಪ್ರಜ್ವಲ್ ರೇವಣ್ಣ. ತಡರಾತ್ರಿವರೆಗೆ ಜೈಲಿನ ಪುರುಷ ಬ್ಯಾರೆಕ್ ಕೊಠಡಿಯಲ್ಲಿ ಪ್ರಜ್ವಲ್ ರೇವಣ್ಣ ಕುಳಿತಿದ್ರಂತೆ. ಒಬ್ಬಂಟಿಯಾಗಿ ಚಿಂತೆಗೆ ಜಾರಿದ್ರ ಪ್ರಜ್ವಲ್ ರೇವಣ್ಣ ಅನ್ನುವಂತಹ ಪ್ರಶ್ನೆ. ರಾತ್ರಿ ಊಟ ಕೂಡ ಸೇವಿಸದೆ ಮೌನಕ್ಕೆ ಶರಣಾಗಿದ್ರು ಪ್ರಜ್ವಲ್. ಬೆಳಗ್ಗೆ ಆರು ಮೂವತ್ತರ ಸುಮಾರಿಗೆ ಎಚ್ಚರಗೊಂಡಿರುವಂತದ್ದು ಪ್ರಜ್ವಲ್. ಅಂದ್ರೆ ಪ್ರಜ್ವಲ್ ಜೈಲಿನಲ್ಲಿ ಯಾವ ರೀತಿಯಾಗಿದ್ದಾರೆ ಇದೀಗ ಅಂತ ಹೇಳಿದ್ರೆ, ತಡರಾತ್ರಿವರೆಗೆ ಜೈಲಿನ ಪುರುಷ ಬ್ಯಾರೆಕ್ ಕೊಠಡಿಯಲ್ಲಿ ಕುಳಿತುಕೊಂಡಿದ್ರಂತೆ. ನೈಟ್ ಫುಲ್ ನಿದ್ದೆನೆ ಮಾಡಿಲ್ವಂತೆ. ಒಬ್ಬಂಟಿಯಾಗಿ ಚಿಂತೆಗೆ ಜಾರಿದ್ರಂತೆ. ನೋಡಿ, ರಾತ್ರಿ ಊಟ ಕೊಟ್ರೆ ಊಟವನ್ನ ಕೂಡ ಸೇವಿಸದೆ ಮೌನಕ್ಕೆ ಶರಣಾಗಿದ್ರಂತೆ ಪ್ರಜ್ವಲ್. ಬೆಳಗ್ಗೆ ಆರು ಮೂವತ್ತರ ಸುಮಾರಿಗೆ ಎಚ್ಚರಗೊಂಡಿರುವಂತದ್ದು ಪ್ರಜ್ವಲ್. ಇನ್ನು ನಿತ್ಯ ಕರ್ಮವನ್ನ ಮುಗಿಸಿ ಸುಮ್ಮನೆ ಕುಳಿತಿದ್ದಾರೆ ಪ್ರಜ್ವಲ್. ಎಸ್, ಜೀವಾವಧಿ ಶಿಕ್ಷೆಯನ್ನ ನಿರೀಕ್ಷೆನೆ ಮಾಡಿರ್ಲಿಲ್ಲ. ಕುಟುಂಬದ ಹಿನ್ನೆಲೆ, ರಾಜಕೀಯ ಹಿನ್ನೆಲೆಯನ್ನ ಗಮನಿಸಿ ಕಡಿಮೆ ಶಿಕ್ಷೆ ಆಗತ್ತೇನೋ ಅನ್ನುವಂತಹ ನಿರೀಕ್ಷೆಯಲ್ಲಿದ್ರು ಪ್ರಜ್ವಲ್ ಹಾಗೆ ಪ್ರಜ್ವಲ್ ಕುಟುಂಬ. ಆದ್ರೆ ಇದೀಗ ಜೀವಾವಧಿ ಶಿಕ್ಷೆಯನ್ನ ನೀಡಿದ್ದು ಇದೀಗ ಪ್ರಜ್ವಲ್ ಹಾಗೂ ಪ್ರಜ್ವಲ್ ಫ್ಯಾಮಿಲಿಗೆ ಶಾಕ್ ಅಂತಾನೆ ಹೇಳಬಹುದು. ನಿನ್ನೆಯಿಂದ ಅಪರಾಧಿಯಾಗಿ ಜೈಲಿನಲ್ಲಿ ಪ್ರಜ್ವಲ್ ಸೆರೆವಾಸವನ್ನ ಅನುಭವಿಸ್ತಾ ಇದ್ದಾರೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ. ಮೂರ್ತಿನೂ ಅತ್ಯಾಚಾರ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆಯಾಗಿರುವಂತದ್ದು. ಅತ್ಯಾಚಾರಿ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಜೈಲು ಶಿಕ್ಷೆಯಾಗಿದೆ. ಇನ್ಮೇಲೆ ಪ್ರಜ್ವಲ್ ರೇವಣ್ಣನ ಜೈಲಿನಲ್ಲಿ ಹೇಗಿರ್ತಾರೆ ಅಂತ, ಏನೆಲ್ಲ ಆಗತ್ತೆ ಅಂತ ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾ ಹೋಗೋದಾದ್ರೆ.
ಖಂಡಿತ ದೀಪ್ತಿ, ನಿನ್ನೆ ಏನು ಒಂದು ಪ್ರಜ್ವಲ್ ರೇವಣ್ಣ ವಿರುದ್ಧ ಅತ್ಯಾಚಾರ ಪ್ರಕರಣದಲ್ಲಿ ಒಂದು ಜೀವಾವಧಿ ಶಿಕ್ಷೆ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ಆತನನ್ನು ನಿನ್ನೆ ಸಂಜೆ ವೇಳೆಗೆ ಒಂದು ಏಳು ಏಳುವರೆ ವೇಳೆಗೆ ಆ ಪರಪ್ರಜ್ಞರ ಜೈಲಿಗೆ ಕರೆತರಲಾಯಿತು. ಆಯಾ ಜೈಲಿಗೆ ಬಂದ ತಕ್ಷಣ ಆತ ಆತನ ಕೊಠಡಿಗೆ ಆ ಬಿಡಲಾಯಿತು. ಕೊಠಡಿಗೆ ಸೇರಿದಂತ ಸಂದರ್ಭದಲ್ಲಿ ಅಲ್ಲಿ ಕೊಠಡಿಯಲ್ಲಿ ಇದ್ದಂತ ಸಹಬಂದಿಗಳ ಜೊತೆ ಯಾರ ಜೊತೆನೂ ಕೂಡ ಮಾತನಾಡದೆ ಒಂದ್ ರೀತಿ ಮೌನಕ್ಕೆ ಜಾರಿದ್ರು ಪ್ರಜ್ವಲ್ ರೇವಣ್ಣ ಅಂತ ಹೇಳಿ ಕೂಡ ಗೊತ್ತಾಗಿರ್ತಕ್ಕಂಥದ್ದು. ಹಾಗಾಗಿ ಆ ಸಹಬಂದಿಗಳ ಜೊತೆ ಆಗ್ಲಿ ಅಥವಾ ಯಾರ ಜೊತೆನೂ ಮಾತಾಡದೆ ಅಥವಾ ಆ ಜೈಲಿನಲ್ಲಿ ಕೊಟ್ಟ ಊಟವನ್ನು ಕೂಡ ಆತ ಸೇವಿಸದೆ ಒಂದ್ ರೀತಿ ಒಬ್ಬಂಟಿಯಾಗಿ ಮೌನಕ್ಕೆ ಜಾರಿದ್ರು ಆ ಪ್ರಜ್ವಲ್ ರೇವಣ್ಣ ಅಂತ ಹೇಳಿ ಗೊತ್ತಾಗಿರ್ತಕ್ಕಂಥದ್ದು. ಹಾಗಾಗಿ ಇಡೀ ರಾತ್ರಿಯಲ್ಲೂ ಕೂಡ ಒಬ್ಬಂಟಿಯಾಗಿ ಕಾಲ ಕಳೆದಂತಹ ಪ್ರಜ್ವಲ್ ರೇವಣ್ಣರವರು ಬೆಳಿಗ್ಗೆ ಸುಮಾರು ಒಂದು ಆರು ಗಂಟೆಗೆ ಆ ನಿದ್ದೆಯಿಂದ ಎದ್ದಂತ ಆ ಪ್ರಜ್ವಲ್ ರೇವಣ್ಣರವರು ಅಲ್ಲಿ ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸಿ ಆ ಜೈಲು ಸಿಬ್ಬಂದಿ ಕೊಟ್ಟಂತಹ ಟೀ ಕಾಫಿಯನ್ನ ಸೇವಿಸಿ ಆ ಇವತ್ತಿನ ದಿನನಿತ್ಯದ ಪ್ರಮುಖ ಸುದ್ದಿಗಳನ್ನ ಒಂದು ಪೇಪರ್ ಮೇಲೆ ಕಣ್ಣಾಡಿಸಿ ಅದಾದ ನಂತರ ಆ ಜೈಲಿನ ಸಿಬ್ಬಂದಿ ಕೊಟ್ಟಂತಹ ತಿಂಡಿಯನ್ನು ಕೂಡ ಸೇವಿಸಿ ಆ ಒಂದು ಒಂದ್ ರೀತಿ ಯಾರ ಜೊತೆನೂ ಮಾತಾಡದೆ ಮೌನಕ್ಕೆ ಜಾರಿ ಇರ್ತಕ್ಕಂಥದ್ದು. ಯಾಕಂತಂದ್ರೆ ಈ ಒಂದು ಪ್ರಕರಣದಲ್ಲಿ ಈ ರೀತಿ ತೀರ್ಪು ಬರುತ್ತೆ ಅಂತ ಹೇಳಿ ಕೂಡ ಪ್ರಜ್ವಲ್ ರೇವಣ್ಣ ನಿರೀಕ್ಷೆ ಮಾಡಿರ್ಲಿಲ್ಲ. ಹಾಗಾಗಿ ಈ ಒಂದು ಒಂದು ಆದೇಶ ಏನಿದೆ ಆ ಆದೇಶ ಪ್ರಜ್ವಲ್ ರೇವಣ್ಣ ಅವ್ರಿಗೆ ಒಂದ್ ರೀತಿ ಶಾಕ್ ಅನ್ನ ನೀಡಿದೆ ಅಂತಾನೆ ಹೇಳ್ಬೋದು. ಹಾಗಾಗಿ ಒಂದ್ ರೀತಿ ಮಂಕಾಗಿ ಕೂತಿರುವ ಪ್ರಜ್ವಲ್ ರೇವಣ್ಣರವರು ಅಂದ್ರೆ ಇಡೀ ಕುಟುಂಬದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅಥವಾ ನನ್ನ ಇಡೀ ರಾಜಕೀಯ ವ್ಯವಸ್ಥೆಯಲ್ಲಿ ಏನೆಲ್ಲ ಆಯ್ತು, ನನ್ನ ಕುಟುಂಬದ ರಾಜಕಾರಣ ವ್ಯವಸ್ಥೆ ಏನೆಲ್ಲ ಆಗ್ಬೋದು ಅನ್ನೋ ರೀತಿಯಲ್ಲಿ ಒಂದ್ ರೀತಿ ಯೋಚನೆ ಮಾಡ್ತಾ ಒಬ್ಬಂಟಿಯಾಗಿ ಚಿಂತೆಗೆ ಜಾರಿರ್ತಕ್ಕಂಥದ್ದು. ಹಾಗಾಗಿ ಇವತ್ತು ಮತ್ತೆ ಬೆಳಗಿನ ಜಾವ ಹತ್ತು ಹತ್ತುವರೆಗೆ ಜೈಲು ಸಿಬ್ಬಂದಿ ಕೂಡ ಆ ಜೈಲು ಅಧಿಕಾರಿಗಳು ಕೂಡ ಆತನಿಗೆ ಒಂದು ಅಪರಾಧಿ ಸಂಖ್ಯೆಯನ್ನ ನೀಡಿರ್ತಕ್ಕಂಥದ್ದು. ಅದಾದ ನಂತರ ಒಬ್ಬಂಟಿಯಾಗಿ ಜಾರಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣರವರು ಸದ್ಯ ಎಲ್ಲಾ ಒಂದ್ ರೀತಿ ಅಳು ಮುಖದಲ್ಲಿ ಒಂದ್ ರೀತಿ ಒಂಟಿಯಾಗಿ ಒಬ್ಬಂಟಿಯಾಗಿ ಚಿಂತೆಗೆ ಜಾರಿ ಯಾರ ಜೊತೆನೂ ಮಾತಾಡದೆ ಒಂದು ಜೈಲಿನ ಕೊಠಡಿಯಲ್ಲಿ ಇರ್ತಕ್ಕಂಥದ್ದು. ದೀಪ್ತಿ.
Thank you ಮೂರ್ತಿ ನಿಮ್ಮೆಲ್ಲ ಮಾಹಿತಿಗಾಗಿ.